ಹಾಯ್ ಗೈಸ್, ನಮ್ಮ ಚಾನೆಲ್ ಸೆಂಟರ್ ಶಾಲಾ ಬೈ ಸೆಂಟರ್ ಸಿಟಿಗೆ ಮತ್ತೆ ಸ್ವಾಗತ. ನಿಮ್ಮ ವೆಲ್ತ್ ಪಾರ್ಟ್ನರ್, ನನ್ನ ಹೆಸರು ಅನುಜ್ ಮತ್ತು ಇಂದು ನಾವು ಚರ್ಚೆ ಮಾಡಲಿರುವ ವಿಷಯ ತುಂಬಾ ವಿಶಿಷ್ಟವಾಗಿದೆ. ಇಂದು ಈ ವಿಡಿಯೋದಲ್ಲಿ ನಾನು ನಿಮಗೆ ಹೇಳಲಿದ್ದೇನೆ NISM PMS ಪರೀಕ್ಷೆಯನ್ನು ಪಾಸ್ ಮಾಡಲು ಟಿಪ್ಸ್ ಮತ್ತು ಟ್ರಿಕ್ಸ್. NISM ಸರಣಿಯ 21 ಅದು PMS distributors ಪರೀಕ್ಷೆ. ಅದರ ಬಗ್ಗೆ ಇಂದು ನಾವು ಮಾತನಾಡೋಣ. ಯಾವ ರೀತಿಯಲ್ಲಿ ಕೆಲವು ವಿಷಯಗಳು, ಕೆಲವು ಟಿಪ್ಸ್, ಕೆಲವು ಟ್ರಿಕ್ಸ್ ಇವೆ, ಅವುಗಳನ್ನು ನೀವು ಅನುಸರಿಸಿ ಪರೀಕ್ಷೆಯನ್ನು ಕ್ಲಿಯರ್ ಮಾಡಬಹುದು. ಈ ಪರೀಕ್ಷೆ ನಿಯಂತ್ರಣಾತ್ಮಕ ಚೌಕಟ್ಟಿನ ಕಾರಣದಿಂದ ನೀವು ಒಂದು IFJ ಆಗಿದ್ದೀರಾ, ಬ್ಯಾಂಕರ್ ಆಗಿದ್ದೀರಾ, ಡಿಸ್ಟ್ರಿಬ್ಯೂಟರ್ ಆಗಿದ್ದೀರಾ, ಸಲಹೆಗಾರರಾಗಿದ್ದೀರಾ ಎಂದಾದರೂ ಇಂದು ಅಲ್ಲದಿದ್ದರೂ ನಾಳೆ ನೀವು ಈ PMS ಪರೀಕ್ಷೆಯನ್ನು ಕ್ಲಿಯರ್ ಮಾಡಲೇಬೇಕು. ಅದಕ್ಕಾಗಿ ಈ ಪರೀಕ್ಷೆಯನ್ನು ಅರ್ಥ ಮಾಡಿಕೊಳ್ಳುವುದು ಬಹಳ ಅಗತ್ಯ. ಯಾವ ರೀತಿಯಲ್ಲಿ ಪ್ರಶ್ನೆಗಳು ಬರುತ್ತವೆ, ಪಠ್ಯಕ್ರಮ ಏನು, ಯಾವ ಯಾವ ವಿಷಯಗಳನ್ನು ನಾವು ಕಲಿತು ಈ ಪರೀಕ್ಷೆಯನ್ನು ಕ್ಲಿಯರ್ ಮಾಡಬಹುದು ಎಂಬುದನ್ನು ತಿಳಿದುಕೊಳ್ಳುವುದು ಮುಖ್ಯ. ಮುಂದಿನ ಎಲ್ಲ ಟ್ರಯಲ್ ಅಧ್ಯಾಯಗಳು ಮತ್ತು ಪಠ್ಯಕ್ರಮವನ್ನು ನಾವು ಮುಂದಿನ ವಿಡಿಯೋಗಳಲ್ಲಿ ಸಂಪೂರ್ಣವಾಗಿ ಕವರ್ ಮಾಡುತ್ತೇವೆ. ಆದರೆ ಇಂದು ಈ ವಿಡಿಯೋದಲ್ಲಿ ನಾನು ನಿಮಗೆ ಕೆಲವು ಪ್ರಮುಖ ಅಂಶಗಳನ್ನು ಹೇಳಲಿದ್ದೇನೆ. ಆ ಅಂಶಗಳನ್ನು ಅನುಸರಿಸಿ ನೀವು ಈ ಪರೀಕ್ಷೆಯನ್ನು ಬರೆಯಬಹುದು. ಮೊದಲು ನಾನು ನಿಮಗೆ ಹೇಳಲು ಇಚ್ಛಿಸುತ್ತೇನೆ, ಈ NISM ಪರೀಕ್ಷೆಗಳ ಉದ್ದೇಶವೇನು, ನಾವು ಏಕೆ ಈ ಪರೀಕ್ಷೆಯನ್ನು ಬರೆಯಬೇಕು? ಹಾಗಾದರೆ NISM ಪ್ರಕಾರ ಈ ಪರೀಕ್ಷೆಯ ಉದ್ದೇಶಗಳು ಎಂದರೆ ಪರೀಕ್ಷೆಯನ್ನು ಯಶಸ್ವಿಯಾಗಿ ಪೂರ್ಣಗೊಳಿಸಿದ ನಂತರ ಅಭ್ಯರ್ಥಿಗೆ ಹೂಡಿಕೆಗಳ ಮೂಲಭೂತ ವಿಷಯಗಳು, ಸೆಕ್ಯೂರಿಟಿ ಮಾರ್ಕೆಟ್ಗಳು ಮತ್ತು ಷೇರುಗಳಲ್ಲಿ ಹೂಡಿಕೆ ಮಾಡುವ ಬಗ್ಗೆ ತಿಳಿದಿರಬೇಕು. ಸ್ಥಿರ ಆದಾಯ ಸೆಕ್ಯೂರಿಟಿಗಳು, ಡೆರಿವೇಟಿವ್ಸ್ ಮತ್ತು ಮ್ಯೂಚುವಲ್ ಫಂಡ್ಸ್ಗಳ ಅರ್ಥ ಮಾಡಿಕೊಳ್ಳುವುದು. ಹಾಗಾದರೆ ನೀವು ಈಗ ನೋಡಿದ ಈ ಒಂದು ಸಾಲು, ಇದರಲ್ಲಿ 6 ಅಧ್ಯಾಯಗಳಿವೆ ಮೂಲತಃ. ಹಾಗಾದರೆ ಈ 6 ಅಧ್ಯಾಯಗಳು ಮೊದಲ 6 ಅಧ್ಯಾಯಗಳಾಗಿವೆ. ಇದರಲ್ಲಿ ಪ್ರತಿ ಅಧ್ಯಾಯದಲ್ಲಿಯೂ 6 6 ವಿಷಯಗಳಿವೆ. ನಿವೇಶನೆಯ ಮೂಲಭೂತಗಳು, ಸೆಕ್ಯೂರಿಟಿ ಮಾರುಕಟ್ಟೆಗಳು, ಷೇರುಗಳಲ್ಲಿ ಹೂಡಿಕೆ, ಸ್ಥಿರ ಆದಾಯ ಸೆಕ್ಯೂರಿಟಿಗಳು, ಡೆರಿವೇಟಿವ್ಸ್ ಮತ್ತು ಮ್ಯೂಚುವಲ್ ಫಂಡ್ಸ್ಗಳ ಅರ್ಥ ಮಾಡಿಕೊಳ್ಳುವುದು. ಅದಾದ ಮೇಲೆ 7ನೇ ಅಧ್ಯಾಯದಿಂದ ಪ್ರಾರಂಭಿಸಿ ನಮ್ಮ PMS ಪಠ್ಯಕ್ರಮ ಆರಂಭವಾಗುತ್ತದೆ. ಮತ್ತು ಇದರಲ್ಲಿ ಪೋರ್ಟ್ಫೋಲಿಯೋ ನಿರ್ವಾಹಕರ ಪಾತ್ರ, ಪೋರ್ಟ್ಫೋಲಿಯೋ ನಿರ್ವಹಣಾ ಸೇವೆಗಳ ಕಾರ್ಯಾಚರಣಾ ಅಂಶಗಳು ಮತ್ತು ಪೋರ್ಟ್ಫೋಲಿಯೋ ಬಗ್ಗೆ ಅರ್ಥ ಮಾಡಿಕೊಳ್ಳುವುದು ಸೇರಿದೆ. ನಿರ್ವಹಣಾ ಪ್ರಕ್ರಿಯೆ, ಕಾರ್ಯಕ್ಷಮತೆ ಮಾಪನ ಮತ್ತು ಪೋರ್ಟ್ಫೋಲಿಯೋ ನಿರ್ವಾಹಕರ ಈವೆಂಟ್ಗಳ ಮೌಲ್ಯಮಾಪನ. ಅದರ ನಂತರ PMSನ ತೆರಿಗೆ ಅಂಶಗಳು, ನಿಯಂತ್ರಣ ಆಡಳಿತ ಮತ್ತು ಪೋರ್ಟ್ಫೋಲಿಯೋ ನಿರ್ವಾಹಕರ ನೈತಿಕ ಅಂಶಗಳ ಬಗ್ಗೆ ತಿಳಿದುಕೊಳ್ಳುವುದು ಬರುತ್ತದೆ. ಇವೆಲ್ಲವೂ NISMನ PMS ಪರೀಕ್ಷೆಯ ಪಠ್ಯಕ್ರಮವಾಗಿದೆ. ನೀವು ನೋಡಿದರೆ ಈ ಎಲ್ಲ ಮತ್ತು ಮೊದಲ 6 ಅಧ್ಯಾಯಗಳು ತುಂಬಾ ಮೂಲಭೂತವಾಗಿವೆ. ಉದಾಹರಣೆಗೆ ಹೂಡಿಕೆಗೆ ಸಂಬಂಧಿಸಿದವು, ಸ್ಥಿರ ಆದಾಯಕ್ಕೆ ಸಂಬಂಧಿಸಿದವು, ಮ್ಯೂಚುವಲ್ ಫಂಡ್ಸ್, ಡೆರಿವೇಟಿವ್ಸ್, ಮಾರುಕಟ್ಟೆಗಳು, ವಿಭಿನ್ನ ರೀತಿಯ ಹಣಕಾಸು ಉತ್ಪನ್ನಗಳು, ಇವುಗಳ ಬಗ್ಗೆ ನಿಮಗೆ ತಿಳಿದಿರಬೇಕು. ಏಕೆಂದರೆ 7ನೇ ಅಧ್ಯಾಯದಿಂದ ಪ್ರಾರಂಭವಾಗಿ ನಿಜವಾದ ವಿಷಯ ಆರಂಭವಾಗುತ್ತದೆ. ಉದಾಹರಣೆಗೆ PMS ಎಂದರೆ ಏನು ಎಂಬುದು. ಇನ್ನು ಮುಂದೆ ನಾವು ನೋಡೋಣ ಪರೀಕ್ಷೆ ಹೇಗೆ ಬರುತ್ತದೆ, ಎಷ್ಟು ಪ್ರಶ್ನೆಗಳು ಬರುತ್ತವೆ, ಕೇಸ್ ಸ್ಟಡೀಸ್, ನ್ಯೂಮೆರಿಕಲ್ಸ್ ಯಾವುದೇ ಬರುವುದನ್ನು ನೋಡೋಣ. ಈ ಟೇಬಲ್ ಮೂಲಕ ನಾನು ನಿಮಗೆ ಪರೀಕ್ಷೆ ಹೇಗೆ ಬರುತ್ತದೆ ಎಂಬುದನ್ನು ವಿವರಿಸುತ್ತೇನೆ. ನೋಡಿ, ಅವರ ಅಸೆಸ್ಮೆಂಟ್ ಸ್ಟ್ರಕ್ಚರ್ ಎಂದರೆ ಪರೀಕ್ಷೆ ಹೇಗಿರುತ್ತದೆ ಎಂಬುದನ್ನು ವಿವರಿಸುತ್ತದೆ. 80 ಬಹು ಆಯ್ಕೆ ಪ್ರಶ್ನೆಗಳು ಇರುತ್ತವೆ ಮತ್ತು 3 ಕೇಸ್ ಆಧಾರಿತ ಅಧ್ಯಯನಗಳು ಇರುತ್ತವೆ.
ಅಂದರೆ 80 ಪ್ರಶ್ನೆಗಳು ಇರುತ್ತವೆ, ಪ್ರತಿ ಒಂದು ಒಂದು ಅಂಕಗಳದ್ದು, ಒಟ್ಟು 80 ಅಂಕಗಳು ಆಗುತ್ತವೆ ಮತ್ತು 3 ಕೇಸ್ ಸ್ಟಡೀಸ್ ಬರುತ್ತವೆ. ನಿಮಗೆ ಕೇಸ್ ನೀಡಲಾಗುತ್ತದೆ. ಒಂದು ಸರಿಯಾದ ಕೇಸ್ ರಚಿಸಿ ನೀಡಲಾಗುತ್ತದೆ. ಅದರಲ್ಲಿ ಪ್ರಮಾಣಾತ್ಮಕ ಕೇಸ್ ಇರಬಹುದು, ಗುಣಾತ್ಮಕವೂ ಇರಬಹುದು, ಅದರಲ್ಲಿ ತಥ್ಯಗಳು ಮತ್ತು ಅಂಕಿಅಂಶಗಳು ಇರಬಹುದು. ಅದರಲ್ಲಿ ನೀವು ಸೂತ್ರವನ್ನು ಬಳಸಿ ಪ್ರಶ್ನೆಗಳನ್ನು ಪರಿಹರಿಸಬೇಕಾಗಬಹುದು. ಅತ್ಯಂತ ಮೂಲಭೂತ ಪ್ರಶ್ನೆಗಳಿರುತ್ತವೆ ಮತ್ತು ಅದನ್ನು ನಾವು ಮುಂದಿನ ಭಾಗದಲ್ಲಿ ವಿವರವಾಗಿ ಅರ್ಥ ಮಾಡಿಕೊಳ್ಳೋಣ. ಕೇಸ್ ಸ್ಟಡಿಗಳನ್ನು ಸಹ ಒಟ್ಟು 80 ಪ್ರಶ್ನೆಗಳಿರುತ್ತವೆ. ಪ್ರತಿ ಒಂದು ಅಂಕೆಯ 3 ಕೇಸ್ ಆಧಾರಿತ ಪ್ರಶ್ನೆಗಳಿರುತ್ತವೆ. ಇದರಲ್ಲಿ ಹೇಗೋ ನಾನು ನಿಮಗೆ ಹೇಳಿದಂತೆ ಈಗ 2 ಕೇಸ್ಗಳು ಅಥವಾ ಕೇಸ್ ಸ್ಟಡಿಗಳು ಇವೆ. ಎರಡೂದಲ್ಲಿಯೂ 5 5 ಪ್ರಶ್ನೆಗಳಿರುತ್ತವೆ ಪ್ರತಿ ಒಂದು ಅಂಕೆಗೆ. ಅಂದರೆ 3 ಕೇಸ್ ಸ್ಟಡಿಗಳು ಇರುತ್ತವೆ. ಒಟ್ಟು 2 ಕೇಸ್ ಸ್ಟಡಿಗಳಲ್ಲಿ 5 5 ಪ್ರಶ್ನೆಗಳಿರುತ್ತವೆ ಪ್ರತಿ ಒಂದು ಅಂಕೆಗೆ. ಮತ್ತು ಮೂರನೇ ಕೇಸ್ ಸ್ಟಡಿಯಲ್ಲಿ 5 ಪ್ರಶ್ನೆಗಳಿರುತ್ತವೆ. ಅವುಗಳ ಪ್ರತಿಯೊಂದಕ್ಕೂ 2 ಅಂಕೆಗಳು ಇರುತ್ತವೆ. ಅಂದರೆ ಒಟ್ಟು 10 ಅಂಕೆಗಳು ಆಗುತ್ತವೆ. ಹಾಗಾದರೆ ಒಟ್ಟು 83 ಪ್ರಶ್ನೆಗಳು ಇರುತ್ತವೆ. 80 ಪ್ರಶ್ನೆಗಳು ಒಂದೊಂದು ಅಂಕೆಗೆ ಇರುತ್ತವೆ ಮತ್ತು 3 ಕೇಸ್ ಸ್ಟಡಿಗಳು ಇರುತ್ತವೆ. 2 ಕೇಸ್ ಸ್ಟಡಿಗಳಲ್ಲಿ 5 ಪ್ರಶ್ನೆಗಳು ಒಂದೊಂದು ಅಂಕೆಗೆ ಇರುತ್ತವೆ ಮತ್ತು ಮೂರನೇ ಕೇಸ್ ಸ್ಟಡಿಯಲ್ಲಿ 5 ಪ್ರಶ್ನೆಗಳು 2 ಅಂಕೆಗೆ ಇರುತ್ತವೆ. ಹಾಗಾಗಿ ಒಟ್ಟು 83 ಪ್ರಶ್ನೆಗಳು ಮತ್ತು 100 ಅಂಕೆಗಳ ಪರೀಕ್ಷೆ ಇರುತ್ತದೆ. ಈಗ ಏನು ಆಗುತ್ತದೆ? ಇದರಲ್ಲಿ ನೆಗೆಟಿವ್ ಮಾರ್ಕಿಂಗ್ ಕೂಡ ಇದೆ. ಪ್ರತಿ ತಪ್ಪು ಉತ್ತರಕ್ಕೆ 0.25% ನೆಗೆಟಿವ್ ಮಾರ್ಕಿಂಗ್ ಇದೆ. ಅಂದರೆ ನೀವು 4 ಪ್ರಶ್ನೆಗಳನ್ನು ತಪ್ಪಾಗಿ ಉತ್ತರಿಸಿದರೆ ನಿಮ್ಮ ಒಂದು ಅಂಕ ಕಡಿತವಾಗುತ್ತದೆ. ಅಲ್ಲಿ ಪರೀಕ್ಷೆ ಪಾಸಾಗಲು ಕನಿಷ್ಠ 60% ಅಂಕಗಳನ್ನು ಪಡೆಯಬೇಕು. ಅಂದರೆ ಪರೀಕ್ಷೆ ಕ್ಲಿಯರ್ ಮಾಡಲು ನಿಮಗೆ 60% ಅಂಕಗಳು ಬೇಕು. ಮತ್ತು ಕೇಸ್ ಸ್ಟಡೀಸ್ ಮತ್ತು ಇವು ಒಟ್ಟು 80 ಪ್ರಶ್ನೆಗಳಿವೆ. ನೀವು ಇವುಗಳನ್ನು ಚೆನ್ನಾಗಿ ಮಾಡಿ ಹೋಗಿದರೆ ನಿಮ್ಮ ಪರೀಕ್ಷೆ ಕ್ಲಿಯರ್ ಆಗುತ್ತದೆ. ಈಗ ಪ್ರಾರಂಭಿಸೋಣ ನಮ್ಮ ಟಿಪ್ಸ್ ಮತ್ತು ಟ್ರಿಕ್ಸ್ ಬಗ್ಗೆ. ಪ್ರಶ್ನೆಗಳಲ್ಲಿ ನಾವು ಯಾವ ರೀತಿಯಲ್ಲಿ ತಯಾರಿ ಮಾಡಿಕೊಳ್ಳಬೇಕು ಮತ್ತು ಪರೀಕ್ಷೆಗೆ ಹೇಗೆ ಸಿದ್ಧತೆ ಮಾಡಿಕೊಳ್ಳಬೇಕು ಎಂಬುದನ್ನು. ನಾವು ಯಾವ ಯಾವ ವಿಷಯಗಳನ್ನು ಮಾಡಬಹುದು, ಯಾವ ಯಾವ ವಿಷಯಗಳನ್ನು ಮಾಡಬಾರದು ಮತ್ತು ಏನು ಓದಬೇಕು, ಯಾವ ಸಂಖ್ಯಾತ್ಮಕ ಪ್ರಶ್ನೆಗಳನ್ನು ನೋಡಬೇಕು, ಎಷ್ಟು ಅಧ್ಯಯನಗಳನ್ನು ಮಾಡಬೇಕು, ಯಾವ ಪ್ರಶ್ನೆಗಳು ಮತ್ತು ಯಾವ ಅಧ್ಯಾಯಗಳ ಮೇಲೆ ಹೆಚ್ಚು ಗಮನ ಕೊಡಬೇಕು ಎಂಬುದನ್ನು ಬನ್ನಿ ಅರ್ಥ ಮಾಡಿಕೊಳ್ಳೋಣ. ಮುಂದೆ ಹೋಗುವ ಮೊದಲು ನಾನು ಇನ್ನೊಂದು ವಿಷಯವನ್ನು ಹೇಳಬೇಕು. ನಾನು ಡಿಸ್ಟ್ರಿಬ್ಯೂಟರ್ಗಳಿಂದ, ಐಎಫ್ಎಸ್ಗಳಿಂದ ಪ್ರತಿಕ್ರಿಯೆ ಪಡೆದಂತೆ ಮತ್ತು ನಾನು ಸ್ವತಃ ನೋಡಿದಂತೆ ಸ್ವತಃ ಪರೀಕ್ಷೆ ಕೂಡ ಬರೆದಿದ್ದೇನೆ. ಈ ಪರೀಕ್ಷೆ ಸುಲಭವಲ್ಲ. ನಮ್ಮ ಡಿಸ್ಟ್ರಿಬ್ಯೂಟರ್ಗಳು, ಬ್ಯಾಂಕರ್ಗಳು, ಆರ್ಎಸ್ಗಳು ಮತ್ತು ಮ್ಯೂಚುವಲ್ ಫಂಡ್ಸ್ ವ್ಯವಹಾರದಲ್ಲಿರುವವರು ಇದನ್ನು ಅನುಭವಿಸಿದ್ದಾರೆ. 10 ವರ್ಷಗಳಿಂದ 12 ವರ್ಷಗಳಿಂದ ಈ ಕ್ಷೇತ್ರದಲ್ಲಿದ್ದಾರೆ ಮತ್ತು ಅವರು ಈ ಆಲೋಚನೆಯೊಂದಿಗೆ ಪರೀಕ್ಷೆ ಬರೆಯಲು ಹೋಗುತ್ತಾರೆ ಎಂದರೆ ಅವರ ಪರೀಕ್ಷೆ ತುಂಬಾ ಸುಲಭವಾಗಿ ಕ್ಲಿಯರ್ ಆಗುತ್ತದೆ ಎಂದು, ಏಕೆಂದರೆ ಅವರು ಈ ವ್ಯವಹಾರದಲ್ಲಿದ್ದಾರೆ, ಮ್ಯೂಚುವಲ್ ಫಂಡ್ ಡಿಸ್ಟ್ರಿಬ್ಯೂಷನ್ ವ್ಯವಹಾರದಲ್ಲಿದ್ದಾರೆ. ಹಾಗೆ ಮಾಡುವುದು ಸಂಪೂರ್ಣ ತಪ್ಪಾದ ವಿಧಾನ. ಈ ಸಂದರ್ಭದಲ್ಲಿ ವಿಫಲವಾಗುವ ಸಾಧ್ಯತೆ ತುಂಬಾ ಹೆಚ್ಚು ಇದೆ. ದಯವಿಟ್ಟು ನೀವು ಹೀಗೆ ಮಾಡಬೇಡಿ. PMS ಪರೀಕ್ಷೆಯ ವಿಷಯಕ್ಕೆ ಬಂದಾಗ ಸರಿಯಾದ ಅಧ್ಯಯನ ಅಗತ್ಯ. ನೀವು ಅದನ್ನು ಸಂಪೂರ್ಣವಾಗಿ ಅಧ್ಯಯನ ಮಾಡಬೇಕು. ಈ ಪರೀಕ್ಷೆಯು NISM mutual ಫಂಡ್ಗಳಂತೆ ಸ್ಪಷ್ಟವಾಗುವುದಿಲ್ಲ ಅಥವಾ NISM 5ನಂತೆ ಸುಲಭವಾಗುವುದಿಲ್ಲ. ಇದರಲ್ಲಿ ನಿಮಗೆ ಆಳವಾದ ಅಧ್ಯಯನ ಅಗತ್ಯವಿರುತ್ತದೆ.
ಕನಿಷ್ಠ 20ರಿಂದ 25 ಸೂತ್ರಗಳನ್ನು ನೀವು ನೆನಪಿನಲ್ಲಿ ಇಟ್ಟುಕೊಳ್ಳಬೇಕಾಗುತ್ತದೆ. ಆದರೆ ನೀವು ಸಂಪ್ರದಾಯವನ್ನು, ಕಾನ್ಸೆಪ್ಟ್ ಅರ್ಥ ಮಾಡಿಕೊಂಡರೆ ಸೂತ್ರಗಳನ್ನು ಸಹ ನಿಮಗೆ ನೆನಪಾಗುತ್ತವೆ. ಇಲ್ಲಿ ಟೈಮ್ ಟು ಪ್ರಶ್ನೆಗಳು ಇರುತ್ತವೆ, ಅಂದರೆ ನಿಮಗೆ ಸೂತ್ರ ಆಧಾರಿತ ಪ್ರಶ್ನೆಗಳು ಬರುತ್ತವೆ. ಅದಕ್ಕಾಗಿ ನಾನು ನಿಮಗೆ ಈ ವಿಷಯವನ್ನು ತುಂಬಾ ಸ್ಪಷ್ಟವಾಗಿ ಹೇಳಲು ಇಚ್ಛಿಸುತ್ತೇನೆ. ಓದದೆ ಮತ್ತು ಚೆನ್ನಾಗಿ ತಯಾರಿ ಮಾಡದೆ ಈ ಪರೀಕ್ಷೆಯನ್ನು ಪಾಸ್ ಮಾಡಲಾಗದು. ಆದರೆ ಇದು ಅಷ್ಟು ಕಷ್ಟವೂ ಅಲ್ಲ. ನೀವು ಒಮ್ಮೆ ತಯಾರಿ ಮಾಡಿದರೆ ಈ ಪರೀಕ್ಷೆಯನ್ನು ನೀವು ಬಹಳ ಸುಲಭವಾಗಿ ಕ್ರ್ಯಾಕ್ ಮಾಡಬಹುದು. ಈಗೋ ನಾವು ಯಾವ ಟಿಪ್ಸ್ ಮತ್ತು ಟ್ರಿಕ್ಸ್ ಬಳಸಿ ಈ PMS ಪರೀಕ್ಷೆಯನ್ನು ಕ್ಲಿಯರ್ ಮಾಡಬಹುದು ಎಂಬುದನ್ನು ನೋಡೋಣ. ನಂಬರ್ 1, ಎಂದಿಗೂ ಕೇಸ್ ಸ್ಟಡಿಗಳನ್ನು ಬಿಟ್ಟು ಬಿಡಬೇಡಿ. ನಿಮ್ಮ 20 ಪ್ರಶ್ನೆಗಳು ಕೇಸ್ ಸ್ಟಡಿಗಳ ಮೇಲೆ ಆಧಾರಿತವಾಗಿವೆ ಮತ್ತು ಕೇಸ್ ಸ್ಟಡಿಗಳು, ನಾನು ನಿಮಗೆ ಹೇಳಬೇಕಾದ್ದು ಏನೆಂದರೆ, ಬಹುತೇಕ ಜನರು ಪರೀಕ್ಷೆಯಲ್ಲಿ ಫೇಲ್ ಆಗುತ್ತಿರುವವರು ಕೇಸ್ ಸ್ಟಡಿಗಳನ್ನು ಬಿಟ್ಟು ಬಿಡುತ್ತಾರೆ, ಅವರು ಅವನ್ನು ಮಾಡುತ್ತಲೇ ಇಲ್ಲ. ಮತ್ತು ನಾನು ನಿಮಗೆ ಹೇಳುತ್ತೇನೆ ಸ್ನೇಹಿತರೆ, ಕೇಸ್ ಸ್ಟಡಿಗಳು ತುಂಬಾ ಸರಳವಾಗಿವೆ. ಎಲ್ಲ ಕೇಸ್ ಸ್ಟಡಿಗಳನ್ನು ನಾವು ನಮ್ಮ ಪಠ್ಯಕ್ರಮದಲ್ಲಿ ಚರ್ಚೆ ಮಾಡುತ್ತೇವೆ ಮತ್ತು ಈ ಹತ್ತಿರ ಹತ್ತಿರ 20 ಅಂಕಗಳು ನಿಮಗೆ ಖಚಿತವಾಗಿವೆ. ನೀವು ಕೇಸ್ ಸ್ಟಡಿಗಳನ್ನು ಮಾಡಿ ಹೋಗಿದ್ದರೆ, ನಾನು ಮಾಡಿಸೋ 4, 5, 6 ಕೇಸ್ ಸ್ಟಡಿಗಳು ಯಾವುವು ಇದ್ದರೂ ಕೂಡ ಅವುಗಳಲ್ಲಿನ ಅಂಕಗಳು ನಿಮಗೆ ಸಿಗುತ್ತವೆ. 8ರಿಂದ 10 ಕೇಸ್ ಸ್ಟಡಿಗಳುವರೆಗೆ ನಾನು ನಿಮಗೆ ಮಾಡಿಸಿಕೊಡುತ್ತೇನೆ ಮತ್ತು ಬಹುಪಾಲು ಅದೇ ರೀತಿಯ ಕೇಸ್ ಸ್ಟಡಿಗಳನ್ನು ನಿಮ್ಮಿಂದ ಕೇಳಲಾಗುತ್ತದೆ. ಮತ್ತು ನೀವು ಎಲ್ಲ ತಯಾರಿಯ ನಂತರ 12 ವಿಡಿಯೋಗಳ ನಂತರ ನೀವು ಅವುಗಳನ್ನು ಕೂಡ ನೋಡಿದರೆ ಎಲ್ಲ ಕೇಸ್ ಸ್ಟಡಿಗಳನ್ನು ನೀವು ಮಾಡಬಹುದು. ಮತ್ತು ದಯವಿಟ್ಟು ಈ ತಪ್ಪನ್ನು ಎಂದಿಗೂ ಮಾಡಬೇಡಿ. ಇದು 8-10 ಪ್ರಶ್ನೆಗಳಿವೆ ಎಂದು ಯೋಚಿಸಬೇಡಿ. ಕೇವಲ ಅದನ್ನು ಮಾಡಿ ನಾವು ಪಾಸ್ ಆಗುತ್ತೇವೆ ಎಂದು ಯೋಚಿಸಬೇಡಿ. ಕೇಸ್ ಸ್ಟಡಿಯನ್ನು ಮಾಡುವುದು ನಿಮ್ಮ ಪೂರ್ಣ ಪಠ್ಯಕ್ರಮವನ್ನು ಮಾಡುವಷ್ಟು ಮಹತ್ವದ್ದಾಗಿದೆ. ಅದಕ್ಕಾಗಿ PMSಗೆ ಬಂದಾಗ ಎಂದಿಗೂ ಕೇಸ್ ಸ್ಟಡಿಗಳನ್ನು ಬಿಟ್ಟು ಬಿಡಬೇಡಿ. ಎರಡನೇ ಅಂಶ, ಪ್ರಶ್ನೆಗಳು ತುಂಬಾ ವಿಶಿಷ್ಟವಾಗಿ ರೂಪುಗೊಂಡಿವೆ. ಪ್ರತಿಯೊಂದು ಪ್ರಶ್ನೆಯು ನೇರವಾಗಿ ಕೇಳಲಾಗುತ್ತಿಲ್ಲ. ಪ್ರಶ್ನೆಗಳು ಇಷ್ಟು ವಿಶಿಷ್ಟವಾಗಿ ರೂಪುಗೊಂಡಿವೆ ಎಂದು ಅವುಗಳಲ್ಲಿ ಗೊಂದಲವಾಗುವ ಸಾಧ್ಯತೆ ತುಂಬಾ ಹೆಚ್ಚು. ನೀವು ಸರಳವಾದ ಪ್ರಶ್ನೆಯನ್ನು ತಪ್ಪಾಗಿ ಉತ್ತರಿಸಬಹುದು. ಅದಕ್ಕಾಗಿಯೇ ಪ್ರತಿಯೊಂದು ಪ್ರಶ್ನೆಯನ್ನು ಪುನಃ ಪುನಃ ಓದಬೇಕು. ನೀವು ಒಂದು ಪ್ರಶ್ನೆಯನ್ನು ಸಂಪೂರ್ಣವಾಗಿ ಓದಬೇಕಾಗುತ್ತದೆ. ಅದನ್ನು ತುಂಬಾ ಚೆನ್ನಾಗಿ ಓದಬೇಕು ಮತ್ತು 3 ಆಯ್ಕೆಗಳು, 4 ಆಯ್ಕೆಗಳು ಅಥವಾ ಎಷ್ಟು ಆಯ್ಕೆಗಳು ಇದ್ದರೂ ಅವುಗಳನ್ನು ಸಂಪೂರ್ಣವಾಗಿ ಚೆನ್ನಾಗಿ ಓದಬೇಕು. ಕೆಲವೊಮ್ಮೆ ನಾವು ತಪ್ಪು ಮಾಡುತ್ತೇವೆ, ಓದಿ ಮೊದಲ ಆಯ್ಕೆಯನ್ನು ಟಿಕ್ ಮಾಡಿಬಿಡುತ್ತೇವೆ. ಆದರೆ ಉತ್ತರ ವಾಸ್ತವವಾಗಿ ಬ, ಚ ಅಥವಾ ಡಿಯಲ್ಲಿ ಇದ್ದರೆ ಈ ತಪ್ಪನ್ನು ಎಂದಿಗೂ ಮಾಡಬಾರದು. ಪೂರ್ಣ ಪ್ರಶ್ನೆಯನ್ನು ಚೆನ್ನಾಗಿ ಮತ್ತು ಜಾಗರೂಕತೆಯಿಂದ ಓದಬೇಕು ಮತ್ತು ಅದರ ಎಲ್ಲ ಆಯ್ಕೆಗಳನ್ನು ಕೂಡ ಸಂಪೂರ್ಣ ಜಾಗರೂಕತೆಯಿಂದ ಓದಬೇಕು. ಒಮ್ಮೆ ಓದಿ, 2 ಬಾರಿ ಓದಿ. ಎಕ್ಸಾಮ್ ಕ್ಲಿಯರ್ ಮಾಡಲು ನಿಮಗೆ 2 ಗಂಟೆ ಸಮಯ ಸಾಕು. ನೀವು ತಯಾರಿ ಮಾಡಿಕೊಂಡು ಹೋಗಿದ್ದರೆ ನಿಮ್ಮ ಎಕ್ಸಾಮ್ ಸುಮಾರು 1 ಗಂಟೆ 20 ನಿಮಿಷ ಅಥವಾ 25 ನಿಮಿಷದಲ್ಲೇ ಮುಗಿಯುತ್ತದೆ. 30 ಮೈನಸ್ 35 ನಿಮಿಷಗಳು ನಿಮ್ಮ ಬಳಿ ಇನ್ನೂ ಉಳಿಯುತ್ತವೆ. ಅದಕ್ಕಾಗಿ ನೀವು ತುಂಬಾ ಆರಾಮವಾಗಿ ಎಕ್ಸಾಮ್ ಬರೆಯಬೇಕು. ಪ್ರಶ್ನೆಗಳನ್ನು ತುಂಬಾ ಜಾಗರೂಕತೆಯಿಂದ ನೋಡಬೇಕು. ಚೆನ್ನಾಗಿ ಓದಿ ನಂತರ ನಿಮ್ಮ ಉತ್ತರವನ್ನು ಸಲ್ಲಿಸಬೇಕು. ಪಾಯಿಂಟ್ ನಂಬರ್ 3, ಆಯ್ಕೆಗಳು ಬಹಳ ಹೋಲಿಕೆಯಾಗಿವೆ. ಅವರು ನಿಮ್ಮನ್ನು ಸಂಪ್ರದಾಯದ ಮೇಲೆ ಪರೀಕ್ಷಿಸಲು ಪ್ರಯತ್ನಿಸುತ್ತಾರೆ. ಪ್ರತಿ ಒಂದು ವಿಷಯವನ್ನು ತುಂಬಾ ಚೆನ್ನಾಗಿ ಕೇಳಲಾಗುತ್ತದೆ. ಯಾವುದೇ ವಿಷಯವಾಗಿರಲಿ, ಯಾವುದಾದರೂ ವ್ಯಾಖ್ಯಾನವಾಗಿರಲಿ, ವ್ಯಾಖ್ಯಾನದ ಒಂದು ಭಾಗ ಅಥವಾ ಒಂದು ಪದ ಕಳೆದು ಹೋಗಿರಬಹುದು ಮತ್ತು ವಿಭಿನ್ನ ಸೆಕ್ಷನ್ಗಳ ಮೇಲೂ ಪ್ರಶ್ನೆಗಳು ಬರುತ್ತವೆ. ಅದಕ್ಕಾಗಿ ನೀವು ಸಂಪ್ರದಾಯವನ್ನು ತಪ್ಪಿಸಿಕೊಳ್ಳಲು ಸಾಧ್ಯವಿಲ್ಲ. 7ನೇ ಅಧ್ಯಾಯದಿಂದ 12ನೇ ಅಧ್ಯಾಯದವರೆಗೆ ಇರುವ PMS ಬಗ್ಗೆ ನೀವು ಯಾವುದನ್ನು ತಪ್ಪಿಸುವ ತಪ್ಪು ಮಾಡಬಾರದು. ಅದಕ್ಕಾಗಿ ನಿಮ್ಮ ಪ್ರಶ್ನೆಗಳ ಆಯ್ಕೆಗಳು ಬಹಳ ಹೋಲಿಕೆಯಾಗಿರುತ್ತವೆ.
ಯಾರಿಗೆ ಸಂಪ್ರದಾಯ ಗೊತ್ತಿದೆ, ಯಾರು ಓದಿದ್ದಾರೆ ಅವರು ಮಾತ್ರ ಇದಕ್ಕೆ ಉತ್ತರ ಕೊಡಲು ಸಾಧ್ಯ. ಮುಂದಿನ ವಿಷಯವೆಂದರೆ ನೀವು ಎಲ್ಲ ನ್ಯೂಮೆರಿಕಲ್ಗಳನ್ನು ಮಾಡಲೇಬೇಕು. ಅವು ಕೇಸ್ ಸ್ಟಡಿಯಲ್ಲಿ ಬಂದರೂ ಅಥವಾ ನಿಮ್ಮ ಸಾಮಾನ್ಯ ಪ್ರಶ್ನೆಗಳಲ್ಲಿ ಬಂದರೂ ಅವನ್ನು ನೀವು ಮಾಡಬೇಕಾಗುತ್ತದೆ. ನೀವು ನ್ಯೂಮೆರಿಕಲ್ಗಳನ್ನು ಬಿಟ್ಟುಬಿಡಿ ಮತ್ತು ಉಳಿದ ತತ್ವಾತ್ಮಕ ಪ್ರಶ್ನೆಗಳನ್ನಷ್ಟೇ ಮಾಡಿ ಎಂಬ ಅವಕಾಶವನ್ನು ತೆಗೆದುಕೊಳ್ಳಲು ಸಾಧ್ಯವಿಲ್ಲ. ಏಕೆಂದರೆ ನಾನು ನಿಮಗೆ ಹೇಳಿದಂತೆ ತತ್ವಾತ್ಮಕ ಪ್ರಶ್ನೆಗಳನ್ನು ಕೂಡ ಬಹಳ ವಿಶಿಷ್ಟವಾಗಿ ರೂಪಿಸಲಾಗಿದೆ. ಅಲ್ಲಿ ಕೂಡ ತಪ್ಪು ಮಾಡುವ ಸಾಧ್ಯತೆ ತುಂಬಾ ಇದೆ. ಅದಕ್ಕಾಗಿಯೇ ನೀವು ನ್ಯೂಮೆರಿಕಲ್ಗಳನ್ನು ಬಿಟ್ಟು ಬಿಡಬಾರದು. ಎಲ್ಲ ಸೂತ್ರಗಳನ್ನು ನಾನು ನಿಮಗೆ ಹೇಳುತ್ತೇನೆ. ನಾವು ಎಲ್ಲ ನ್ಯೂಮೆರಿಕಲ್ಗಳನ್ನು ಮಾಡೋಣ. ಪ್ರತಿಯೊಂದು ನ್ಯೂಮೆರಿಕಲ್ನಲ್ಲಿಯೂ ತುಂಬಾ ಗಮನಹರಿಸಿ ಪ್ರತಿಯೊಂದು ಪಾಯಿಂಟ್ನು ಚರ್ಚಿಸೋಣ ಮತ್ತು ನಮ್ಮ ವಿಡಿಯೋದಲ್ಲಿಯೂ ಉತ್ತಮ ಟೇಬಲ್ಗಳ ಮೂಲಕ ನಾನು ನಿಮಗೆ ಅರ್ಥ ಮಾಡಿಸುವ ಪ್ರಯತ್ನ ಮಾಡುತ್ತೇನೆ. ಅದಕ್ಕಾಗಿಯೇ ನೀವು ನ್ಯೂಮೆರಿಕಲ್ಗಳನ್ನು ಬಿಟ್ಟು ಬಿಡುತ್ತಿಲ್ಲ. ಬಹಳ ಸುಲಭವಾಗಿ ಲೆಕ್ಕ ಹಾಕಬಹುದಾದ ನ್ಯೂಮೆರಿಕಲ್ಗಳು ಬರುತ್ತವೆ, ಏಕೆಂದರೆ ಒಂದು ಸಂಖ್ಯೆಗೆ ಒಂದೇ ಪ್ರಶ್ನೆ ಇದೆ. ಅದಕ್ಕಾಗಿ ಅದು ತುಂಬಾ ದೊಡ್ಡ ನ್ಯೂಮೆರಿಕಲ್ ಆಗಿ ಬರುವುದಿಲ್ಲ. ಹಾಗಾಗಿ ನೀವು ಒಂದು ಅಥವಾ ಒಂದು ನಿಮಿಷವೂ ಚೆನ್ನಾಗಿ ಗಮನಹರಿಸಿ ಮಾಡಿದರೆ ನೀವು ಅದನ್ನು ಕ್ಲಿಯರ್ ಮಾಡಬಹುದು. ಹಾಗಾಗಿ ನ್ಯೂಮೆರಿಕಲ್ಗಳನ್ನು ನಾವು ಬಿಟ್ಟು ಬಿಡಬಾರದು. Beta, nominal return, CAPM, Sharpe ratio, Treynor ratio, ನಿಮ್ಮ ಆಲ್ಫಾ ಲೆಕ್ಕ ಹಾಕುವುದು, ಟ್ರ್ಯಾಕಿಂಗ್ ಎರರ್, ಇನ್ಫಾರ್ಮೇಷನ್ ರೇಷಿಯೋ, ಈ ಎಲ್ಲ ನ್ಯೂಮೆರಿಕಲ್ಗಳು ನಿರಂತರವಾಗಿ ಬರುತ್ತಿರುತ್ತವೆ. ನಾವು ಎಲ್ಲವನ್ನು ವಿವರವಾಗಿ ಓದುತ್ತೇವೆ. ಮುಂದಿನ ಪಾಯಿಂಟ್ ಎಂದರೆ ಮೊದಲು ಸುಲಭವಾದ ಪ್ರಶ್ನೆಗಳನ್ನು ಪರಿಹರಿಸಲು ಪ್ರಯತ್ನಿಸಿ. ಕನಿಷ್ಠ 83 ಪ್ರಶ್ನೆಗಳಲ್ಲಿ ಕನಿಷ್ಠ 30-35 ಪ್ರಶ್ನೆಗಳು ತುಂಬಾ ಸುಲಭವಾಗಿರುತ್ತವೆ. ನೀವು ನೋಡುತ್ತಿದ್ದಂತೆ ಉತ್ತರ ಏನು ಎಂಬುದು ನಿಮಗೆ ತಕ್ಷಣವೇ ಗೊತ್ತಾಗುತ್ತದೆ. ಆ 30-35 ಪ್ರಶ್ನೆಗಳನ್ನು ನೀವು ಮೊದಲು ಮಾಡಬೇಕು. ನೀವು ಮೊದಲ ಪ್ರಶ್ನೆಯಿಂದ ಆರಂಭಿಸಿ ಎರಡನೇದು, ಮೂರನೇದು, ನಾಲ್ಕನೇದು ಹೀಗೆ ಮುಂದುವರಿಯಬೇಕು ಮತ್ತು ಯಾವ ಪ್ರಶ್ನೆಗಳು ತುಂಬಾ ಸುಲಭವಾಗಿವೆ ಅವುಗಳನ್ನು ಟಿಕ್ ಮಾಡುತ್ತಾ ಹೋಗಿ, ಮಾಡುತ್ತಾ ಹೋಗಿ ಮತ್ತು 83ನೇ ಪ್ರಶ್ನೆಗೆ ತಲುಪಬೇಕು. ಉಳಿದ ಪ್ರಶ್ನೆಗಳನ್ನು ನೀವು ಬಿಟ್ಟು ಬಿಡಿ. ಅದಾದ ಮೇಲೆ ಉಳಿದ ಪ್ರಶ್ನೆಗಳನ್ನು ನೀವು ನಂತರ ಆರಂಭಿಸಿದರೆ ನೀವು ನೋಡುತ್ತೀರಿ, ನೀವು ಕನಿಷ್ಠ 15-20 ನಿಮಿಷಗಳಲ್ಲಿ ಆ 30 ಪ್ರಶ್ನೆಗಳನ್ನು ಮುಗಿಸಿದ್ದೀರಿ. ಹಾಗಾಗಿ 15-20 ನಿಮಿಷಗಳಲ್ಲಿ 30 ಪ್ರಶ್ನೆಗಳನ್ನು ಮುಗಿಸಿದ ಕೂಡಲೇ ನಂತರ ನೀವು ಉಳಿದ ಪ್ರಶ್ನೆಗಳತ್ತ ಹೋಗಬಹುದು. ನಂತರ ನೀವು ಉಳಿದ ಪ್ರಶ್ನೆಗಳನ್ನು ಮಾಡಬಹುದು ಮತ್ತು ನಂತರ ನೀವು ಕೇಸ್ ಸ್ಟಡಿಯನ್ನು ಕೂಡ ಮಾಡಬಹುದು. ಕೇಸ್ ಸ್ಟಡಿಗಳನ್ನು ನಿಮಗೆ ಕೊನೆಯಲ್ಲಿ ಮಾಡಬೇಕು. ಗಮನದಲ್ಲಿರಿಸಿ, ಕೇಸ್ ಸ್ಟಡಿಗೆ ನೀವು ಸಮಯ ಉಳಿಸಿಕೊಳ್ಳಬೇಕು. ಹಾಗಾಗಿ ಮೊದಲು ಎಲ್ಲ ಪ್ರಶ್ನೆಗಳನ್ನು ಮುಗಿಸಿಕೊಳ್ಳಿ ಮತ್ತು ಕೆಲವು ಪ್ರಶ್ನೆಗಳು ಇರುತ್ತವೆ, ಸುಮಾರು 10ರಿಂದ 15 ಪ್ರಶ್ನೆಗಳು. ಅವುಗಳಲ್ಲಿ ಕೆಲವು ನಿಮಗೆ ಬರದೇ ಇರಬಹುದು. ಅವು ಸಂಪೂರ್ಣ ವಿಭಿನ್ನವಾದ ಪ್ರಶ್ನೆಗಳಾಗಿರಬಹುದು ಅಥವಾ ತುಂಬಾ ಕಠಿಣವಾದ ಪ್ರಶ್ನೆಗಳಾಗಿರಬಹುದು. ನೋಡಿ, ನಮಗೆ ಪರೀಕ್ಷೆ ಪಾಸ್ ಆಗಬೇಕು. ನಾವು 100ರಲ್ಲಿ 100 ಅಂಕಗಳನ್ನು ತರುವ ಅಗತ್ಯವಿಲ್ಲ. ಕೇವಲ 70-75% ಅಂಕಗಳು ಬಂದರೂ ಅದು ಕೂಡ ತುಂಬಾ ಒಳ್ಳೆಯದು. ಹಾಗಾಗಿ ನೀವು 10-12 ಪ್ರಶ್ನೆಗಳನ್ನು ಬಿಟ್ಟರೂ ಉಳಿದಿರುವುದು 88 ಅಥವಾ 90 ಪ್ರಶ್ನೆಗಳು ಮತ್ತು ಆ 90 ಪ್ರಶ್ನೆಗಳಲ್ಲಿ ನಿಮ್ಮ 15 ತಪ್ಪಾದರೂ ಕೂಡ ಆಮೇಲೆ ಕೂಡ ನಿಮಗೆ 70-72% ಅಂಕಗಳು ಬರುತ್ತವೆ. ಹಾಗಾಗಿ 70-72% ಅಂಕಗಳು ಬಂದರೂ ನೀವು ತುಂಬಾ ಒಳ್ಳೆಯ ಅಂಕಗಳಲ್ಲಿ ಪಾಸ್ ಆಗುತ್ತಿರುವಿರಿ. ಹಾಗಾಗಿ ನಿಮಗೆ ತುಂಬಾ ಗಮನ ಕೊಡಬೇಕಾಗುತ್ತದೆ, ಏಕೆಂದರೆ ನಿಮಗೆ ಬರುವುದಿಲ್ಲವಾದ 10ರಿಂದ 12 ಪ್ರಶ್ನೆಗಳು ಬಹಳ ಕಷ್ಟವಾಗಿರುತ್ತವೆ ಮತ್ತು ಅವುಗಳನ್ನು ನೀವು ಬಿಟ್ಟೇ ಬಿಡಬೇಕಾಗಬಹುದು.
ಆದರೆ 30ರಿಂದ 35 ಪ್ರಶ್ನೆಗಳು ತುಂಬ ಸುಲಭವಾಗಿರುತ್ತವೆ ಮತ್ತು ಉಳಿದ 30 ಅಥವಾ 35 ಪ್ರಶ್ನೆಗಳು ನಿಮ್ಮಿಂದ ಸ್ವಲ್ಪ ಜಾಗ್ರತೆಯಿಂದ ಗಮನ ಕೊಡಬೇಕಾದವುಗಳು. ಅವುಗಳನ್ನು ನೀವು ಚೆನ್ನಾಗಿ ಓದಬೇಕಾಗುತ್ತದೆ. ನಾನು ನಿಮಗೆ ಹೇಳಿದಂತೆ ಅವುಗಳಲ್ಲಿ ನ್ಯೂಮೆರಿಕಲ್ ಕೂಡ ಇರಬಹುದು. ಆ ಪ್ರಶ್ನೆಗಳನ್ನು ಎಷ್ಟು ಗಮನದಿಂದ ಮಾಡುತ್ತೀರೋ ಅಷ್ಟೇ ಹೆಚ್ಚು ನಿಮ್ಮ ಕ್ಲಿಯರ್ ಆಗುವ ಸಾಧ್ಯತೆಗಳು ಇರುತ್ತವೆ ಮತ್ತು ಕೇಸ್ ಸ್ಟಡಿ ನೀವು ಮಾಡಲೇಬೇಕು. ಹೀಗಾಗಿ ಈ ರೀತಿಯಲ್ಲಿ ನೀವು ಸುಲಭವಾಗಿ 70-75% ಅಂಕಗಳನ್ನು ಇದರಲ್ಲಿ ಪಡೆಯಬಹುದು. ನಾನು ಸಾಮಾನ್ಯವಾಗಿ ಜನರನ್ನು 50, 58 ಅಂಕಗಳಲ್ಲಿ, 58.5 ಅಂಕಗಳಲ್ಲಿ ಇಲ್ಲವೇ 59.25% ಅಂಕಗಳಲ್ಲಿ ಫೇಲ್ ಆಗುತ್ತಿರುವುದನ್ನು ನೋಡಿದ್ದೇನೆ. ಅವರು ಏನು ಮಾಡಿದ್ದಾರೆ? 100 ಪ್ರಶ್ನೆಗಳಲ್ಲಿ 100ಕ್ಕೂ ಉತ್ತರಗಳನ್ನು ಕೊಟ್ಟಿದ್ದರು ಮತ್ತು ನೆಗೆಟಿವ್ ಮಾರ್ಕಿಂಗ್ನ ಕಾರಣದಿಂದ ಅವರು ಫೇಲ್ ಆಗಿದ್ದಾರೆ. ಆದ್ದರಿಂದ ನಾವು ಇಂತಹ ತಪ್ಪನ್ನು ಯಾವತ್ತೂ ಮಾಡಬಾರದು. ಅದಾದ್ಮೇಲೆ ಬರುತ್ತದೆ ಎಲಿಮಿನೇಷನ್ ಪ್ರಕ್ರಿಯೆ. ಕೆಲವೊಮ್ಮೆ ನಮಗೆ ಎರಡು ಆಯ್ಕೆಗಳ ನಡುವೆ ಸ್ವಲ್ಪ ಗೊಂದಲವಾಗಿರುತ್ತದೆ ಮತ್ತು ಇನ್ನೆರಡು ಆಯ್ಕೆಗಳು ಸಂಪೂರ್ಣವಾಗಿ ನಮ್ಮಿಂದ ಎಲಿಮಿನೇಟ್ ಆಗುತ್ತವೆ. ಆದ್ದರಿಂದ ನೀವು ತಪ್ಪು ಆಯ್ಕೆಯನ್ನು ತೆಗೆದುಹಾಕಲು ಪ್ರಯತ್ನಿಸುವ ಈ ರೀತಿ ಮಾಡಬಹುದು. ನಾಲ್ಕು ಆಯ್ಕೆಗಳು ಇದ್ದರೆ ಅವುಗಳಲ್ಲಿ ನೀವು ಎಲಿಮಿನೇಟ್ ಮಾಡಲು ಪ್ರಯತ್ನಿಸಿ. ಎರಡು ಆಯ್ಕೆಗಳು ನಿಮ್ಮಿಂದ ಸುಲಭವಾಗಿ ಎಲಿಮಿನೇಟ್ ಆಗುತ್ತವೆ ಮತ್ತು ಉಳಿದ ಎರಡು ಆಯ್ಕೆಗಳಲ್ಲಿ ಉತ್ತರ ನೀಡುವುದು ನಿಮಗೆ ಸುಲಭವಾಗುತ್ತದೆ. ಹೀಗಾಗಿ ಈ ರೀತಿಯಲ್ಲಿಯೂ ನೀವು ಪ್ರಶ್ನೆಗೆ ಉತ್ತರ ನೀಡಬಹುದು. ತಪ್ಪಾದ ಆಯ್ಕೆಗಳನ್ನು ಎಲಿಮಿನೇಟ್ ಮಾಡುವ ಈ ವಿಧಾನವನ್ನು ನೀವು ಎಷ್ಟು ಹೆಚ್ಚು ಬಳಸುತ್ತೀರೋ ಅಷ್ಟೇ ಸುಲಭವಾಗಿ ನೀವು ನಿಮ್ಮ ಉತ್ತರವನ್ನು ನೀಡಬಹುದು. ಹಾಗಾಗಿ ಗೈಸ್, ಇವು ಕೆಲವು ಟಿಪ್ಸ್ ಮತ್ತು ಟ್ರಿಕ್ಸ್ಗಳು NISMನ PMS ಪರೀಕ್ಷೆಯನ್ನು ಕ್ಲಿಯರ್ ಮಾಡಲು. ಮತ್ತು S4S ಪಠ್ಯಕ್ರಮದ ವಿಷಯಕ್ಕೆ ಬಂದರೆ S4Sನಲ್ಲಿ 12 ಅಧ್ಯಾಯಗಳಿವೆ ಮತ್ತು ಪ್ರತಿಯೊಂದು ಅಧ್ಯಾಯಕ್ಕೂ ನಾವು ಡೀಟೇಲ್ ವಿಡಿಯೋಗಳನ್ನು ತಯಾರಿಸಿ ನಿಮ್ಮ ಮುಂದೆ ತರಲಿದ್ದೇವೆ. ನೀವು ಆ ವಿಡಿಯೋಗಳನ್ನು ಖಂಡಿತವಾಗಿಯೂ ನೋಡಬೇಕು ಮತ್ತು ಅವುಗಳ ಕೊನೆಯಲ್ಲಿ ನಾವು ಕೆಲವು ಪ್ರಶ್ನೆಗಳನ್ನು ಚರ್ಚೆ ಮಾಡುತ್ತೇವೆ. ಮತ್ತು ಸಂಪೂರ್ಣ ಪಠ್ಯಕ್ರಮ ಮುಗಿದ ನಂತರ ನಾವು ಎಲ್ಲ ಪ್ರಶ್ನೆಗಳನ್ನು ಚರ್ಚೆ ಮಾಡುತ್ತೇವೆ, ಕೆಲವು ಕೇಸ್ ಸ್ಟಡೀಸ್ಗಳನ್ನು ಚರ್ಚೆ ಮಾಡುತ್ತೇವೆ. ತುಂಬ ಚೆನ್ನಾಗಿ ಮತ್ತು ವಿವರವಾಗಿ ನಾನು ನಿಮಗೆ ಎಲ್ಲ ನ್ಯೂಮೆರಿಕಲ್ಗಳನ್ನು ಕೂಡ ವಿವರಿಸುತ್ತೇನೆ ಮತ್ತು ಒಂದು ಸಂಪೂರ್ಣ ಟೇಬಲ್ನಲ್ಲಿ ಪಠ್ಯಕ್ರಮದಲ್ಲಿರುವ ಎಲ್ಲ ನ್ಯೂಮೆರಿಕಲ್ಗಳನ್ನು ಒಂದೇ ಸ್ಕ್ರೀನ್ನಲ್ಲಿ ನಿಮ್ಮ ಮುಂದೆ ತರುತ್ತೇನೆ. ನೀವು ಅದನ್ನು ನೋಡಬೇಕು. ಎಲ್ಲ ಸೂತ್ರಗಳನ್ನು ಕೂಡ ನಾನು ನಿಮಗೆ ಹೇಳುತ್ತೇನೆ ಮತ್ತು ತುಂಬ ಸರಳ ಭಾಷೆಯಲ್ಲಿ ನಾನು ನಿಮಗೆ ಇದನ್ನು ವಿವರಿಸುತ್ತೇನೆ. ಆದ್ದರಿಂದ ನಿಮಗೆ PMS ಪರೀಕ್ಷೆಯನ್ನು ಕ್ಲಿಯರ್ ಮಾಡುವುದು ತುಂಬ ಸುಲಭವಾಗುತ್ತದೆ. ಹಾಗಾಗಿ ಮೊದಲ ಅಧ್ಯಾಯದಿಂದ 12ನೇ ಅಧ್ಯಾಯದವರೆಗೆ ನಾವು 12 ವಿಡಿಯೋಗಳು, ಅಂದರೆ 12 ಎಪಿಸೋಡ್ಗಳನ್ನು ತಯಾರಿಸೋಣ ಎಂದು ಯೋಜಿಸಿದ್ದೇವೆ. ನಾನು ಎಲ್ಲರಿಗೂ ವಿನಂತಿಸುತ್ತೇನೆ, ಯಾರಿಗೆ ಈ PMS ಪರೀಕ್ಷೆ ಬರೆಯಬೇಕಿದೆ, ಇಂದು ಅಲ್ಲದಿದ್ದರೂ ನಾಳೆ ಬರೆಯಬೇಕಿದೆ ಮತ್ತು ಎಲ್ಲ ಮ್ಯೂಚುವಲ್ ಫಂಡ್ ಡಿಸ್ಟ್ರಿಬ್ಯೂಟರ್ಗಳು, ಬ್ಯಾಂಕರ್ಗಳು ಮತ್ತು ರಿಜಿಸ್ಟರ್ಡ್ ಇನ್ವೆಸ್ಟ್ಮೆಂಟ್ ಅಡ್ವೈಸರ್ಗಳಿಗೂ ಇದು ಅನ್ವಯಿಸುತ್ತದೆ. ಮ್ಯೂಚುವಲ್ ಫಂಡ್ಗಳ ಸಲಹೆಗಾರರು ಸಹ. ಹೀಗಾಗಿ ಯಾರೇ ಆಗಿರಲಿ, ಸಂಬಂಧಿತ ವ್ಯಕ್ತಿಗಳು ಫೈನಾನ್ಸ್ ಕ್ಷೇತ್ರದಲ್ಲಿ ಅಥವಾ ಫೈನಾನ್ಸ್ನಲ್ಲಿ ತಮ್ಮ ವೃತ್ತಿ ನಿರ್ಮಿಸಿಕೊಳ್ಳಲು ಇಚ್ಛಿಸುವವರು ಈ ವಿಡಿಯೋಗಳನ್ನು ನೋಡಬಹುದು ಮತ್ತು PMS ಪರೀಕ್ಷೆಯನ್ನು ಕ್ಲಿಯರ್ ಮಾಡಬಹುದು. ಧನ್ಯವಾದಗಳು ಗೈಸ್, ಈ ವಿಡಿಯೋದಲ್ಲಿ ಜೊತೆಯಾಗಿದ್ದಕ್ಕಾಗಿ ಮತ್ತು ದಯವಿಟ್ಟು ನಮ್ಮ NISMನ PMS ಸಂಬಂಧಿತ ವಿಡಿಯೋಗಳನ್ನು ನೋಡಲು ಮರೆಯಬೇಡಿ. ಮತ್ತೊಮ್ಮೆ ಧನ್ಯವಾದಗಳು. ನೀವು ಮ್ಯೂಚುವಲ್ ಫಂಡ್ಗಳ ವಿಡಿಯೋ ನೋಡಿದ್ದೀರಿ, ನಮ್ಮ ಚಾನೆಲ್ಗೆ ಸಬ್ಸ್ಕ್ರೈಬ್ ಮಾಡಿದ್ದೀರಿ. ಈ ರೀತಿಯಲ್ಲಿ ನೀವು PMS ಸಂಬಂಧಿತ ವಿಡಿಯೋಗಳನ್ನು ನೋಡಬಹುದು, ಹಂಚಿಕೊಳ್ಳಬಹುದು ಮತ್ತು ಯಾವುದೇ ಸಲಹೆ ಅಥವಾ ಪ್ರತಿಕ್ರಿಯೆ ಇದ್ದರೆ ದಯವಿಟ್ಟು ನಮಗೆ ಮೆಸೇಜ್ ಮೂಲಕ ತಿಳಿಸಿ ಅಥವಾ ಕಾಮೆಂಟ್ ಬಾಕ್ಸ್ನಲ್ಲಿ ನಿಮ್ಮ ಕಾಮೆಂಟನ್ನು ಕಳುಹಿಸಿ. ಮ್ಯೂಚುವಲ್ ಫಂಡ್ಗಳ ವಿಡಿಯೋಗಳನ್ನು ನೋಡಲು ನೀವು ನಮ್ಮ ಪ್ಲೇಲಿಸ್ಟ್ಗೆ ಹೋಗಬಹುದು ಮತ್ತು ಮ್ಯೂಚುವಲ್ ಫಂಡ್ಗಳ NISM ಫಿಫ ಸಂಬಂಧಿತ ವಿಡಿಯೋಗಳನ್ನು ನೋಡಬಹುದು. ಧನ್ಯವಾದಗಳು ಗೆಳೆಯರೇ.